ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಇಸ್ರೇಲ್ನ ಹೊಸ ಮಿಲಿಟರಿ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಪಡೆಯಲಿದ್ದೀರಿ. ಹಾಗೂ ಈ ವಿಡಿಯೋದ ಎಕ್ಸ್ಪ್ಲನೇಷನ್ ಇಸ್ರೇಲ್ನ ಹೊಸ ಡಿಫೆನ್ಸ್ ಸಿಸ್ಟಮ್ ಆದ Iron Beam 450 ಅನ್ನ ವಿವರಿಸುತ್ತದೆ. ಇದು ಒಂದು ಲೇಸರ್ ಆಧಾರಿತ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಆಗಿದ್ದು, ಇತ್ತೀಚೆಗೆ ಯಶಸ್ವಿ ಪ್ರಯೋಗವನ್ನು ಕೂಡ ಪೂರ್ಣಗೊಳಿಸಿದೆ. ಹಾಗೂ ಈಗ ಈ ತಂತ್ರಜ್ಞಾನದ ಕಾರಣದಿಂದ ಇಸ್ರೇಲ್ ಅನ್ನು ದ್ವೇಷಿಸುವ European ಮತ್ತು ಕೆಲವು ಅರಬ್ ರಾಷ್ಟ್ರಗಳು ಆಘಾತಕ್ಕೊಳಗಾಗಿವೆ. ಸೊ ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಈ ಎಲ್ಲದರ ಡೀಟೇಲ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ನಾನು ಸಂಪೂರ್ಣ ಸುದ್ದಿಯನ್ನ ಹೇಳುವುದಕ್ಕಿಂತ ಮೊದಲು ನೀವು ಈ ವಿಡಿಯೋವನ್ನ ಬಹಳ ಗಮನವಿಟ್ಟು ನೋಡಬೇಕು. ಯಾಕಂದ್ರೆ ಈ ವಿಡಿಯೋವನ್ನ ನೋಡಿದ ನಂತರ ಮುಂದಿನ ಸುದ್ದಿಯನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ನಿಮಗೆ ಸುಲಭವಾಗ್ತದೆ. ಗೆಳೆಯರೇ, ಇದು ಕೇವಲ ಒಂದು ಆಯುಧದ ವಿಡಿಯೋ ಅಲ್ಲ, ಬದಲಾಗಿ ಇದು ಇಸ್ರೇಲ್ನ ಶಕ್ತಿ. ಇಸ್ರೇಲ್ನ ಇದೇ ಶಕ್ತಿ ಇಸ್ರೇಲನ್ನು ದ್ವೇಷಿಸುವ ಯುರೋಪ್ ಮತ್ತು ಎಲ್ಲ ಅರಬ್ ದೇಶಗಳಿಗೆ ದೊಡ್ಡ ಆಘಾತವನ್ನು ನೀಡಿದೆ. ಹಾಗೂ ಇಸ್ರೇಲ್ನ ಈ ಶಕ್ತಿಯ ಹೆಸರು Iron Beam 450. ಇದೊಂದು Laser Defense System ಆಗಿದ್ದು, ಇದರ ಫೈನಲ್ ಟ್ರಯಲ್ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಇಸ್ರೇಲ್ ತನ್ನ ಈ Iron Beam 450 ಅನ್ನ ರಾಕೆಟ್ ಮತ್ತು ಡ್ರೋನ್ ಇವೆರಡನ್ನ ಒಡೆದುರುಳಿಸುವುದಕ್ಕಾಗಿ ಬಳಸಿದೆ. ಹಾಗೂ ಇದರೊಂದಿಗೆ ಈಗ ಇಸ್ರೇಲ್ ತನ್ನ ಲೇಸರ್ ಶಸ್ತ್ರಾಸ್ತ್ರಗಳನ್ನು ಕೂಡ ರಕ್ಷಣೆಗೆ ಸಿದ್ಧವಾಗಿವೆ ಅಂತ ಇಡೀ ಜಗತ್ತಿಗೆ ತೋರಿಸಿದೆ. ಗೆಳೆಯರೆ, ಇಸ್ರೇಲ್ನ ಈ Iron Beam 450 ಅನ್ನ ನಿಯರ್ ಜೀರೋ ಕಾಸ್ಟ್ ಇಂಟರ್ಸೆಪ್ಷನ್ ಅಂದ್ರೆ ಬಹುತೇಕ ಶೂನ್ಯ ವೆಚ್ಚದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಅಂತ ಪರಿಗಣಿಸಲಾಗಿದೆ. ಅಂದ್ರೆ ಈ ಲೇಸರ್ ಶಸ್ತ್ರಾಸ್ತ್ರ ಬಳಕೆಯ ವೆಚ್ಚವು ಬಹುತೇಕ ಶೂನ್ಯವಾಗಿರ್ತದೆ. ಹಾಗೂ ಈಗ ಇಸ್ರೇಲ್ನ ಈ ಶಕ್ತಿಯು ಯುರೋಪ್ ಮತ್ತು ಈ ಎಲ್ಲ ಅರಬ್ ಮುಸ್ಲಿಂ ರಾಷ್ಟ್ರಗಳಿಗೆ ಕಣ್ಣು ಕುಕ್ಕಿದೆ. ಯಾಕಂದ್ರೆ ಇಸ್ರೇಲ್ನ ಈ ಶಕ್ತಿಯನ್ನ ಯುರೋಪಿನ ಹಲವು ದೇಶಗಳು ಇಸ್ರೇಲಿ ಶಸ್ತ್ರಾಸ್ತ್ರಗಳನ್ನು ತೊರೆದ ಸಮಯದಲ್ಲಿ ಜಗತ್ತಿಗೆ ಇದನ್ನ ತೋರಿಸಲಾಗಿದೆ. ಹಾಗೂ ಗೆಳೆಯರೇ, ಇಲ್ಲಿ ಇಸ್ರೇಲ್ ಹಿಂದಕ್ಕೆ ಸರಿಯುವುದಕ್ಕಾಗಿ ಅಥವಾ ದುರ್ಬಲಗೊಳ್ಳುವುದಕ್ಕಾಗಿ ಯಾವುದೇ ಆಯ್ಕೆ ಇಲ್ಲ ಅನ್ನೋದನ್ನ ಈ ಎಲ್ಲ European ದೇಶಗಳಿಗೆ ಉತ್ತರಿಸಿದೆ. ಇತ್ತೀಚೆಗೆ European ದೇಶಗಳು ಇಸ್ರೇಲಿ ಶಸ್ತ್ರಾಸ್ತ್ರಗಳ ಮೇಲೆ ನಿಷೇಧ ಹೇರುವ ಮೂಲಕ ಒತ್ತಡ ಹೇರುವುದಕ್ಕಾಗಿ ಪ್ರಯತ್ನಿಸಿದವು. ಆದರೆ ಇಸ್ರೇಲ್ ತನ್ನ ತಾಂತ್ರಿಕ ಯಶಸ್ಸಿನ ಮೂಲಕ ಈ European ದೇಶಗಳಿಗೆ ಉತ್ತರಿಸಿದೆ. ಹಾಗೆ ನೋಡಿದ್ರೆ ಈಗ ಅರಬ್ ದೇಶಗಳ ಮಾಧ್ಯಮದಲ್ಲಿ ಬೇರೆಯದೇ ಕಥೆ ಇದ್ದು, ಇಸ್ರೇಲ್ನ ಹೆಚ್ಚುತ್ತಿರುವ ಶಕ್ತಿ ಅರಬ್ ದೇಶಗಳಿಗೆ ಸರಿಯಲ್ಲ ಅಂತ ಈ ಅರಬ್ ದೇಶಗಳ ಮಾಧ್ಯಮಗಳು ಚಿಂತಿತವಾಗಿವೆ. ಆದರೆ ಇಲ್ಲಿ ಮಿಡಲ್ ಈಸ್ಟ್ ಏಷ್ಯಾದ ಮಾಧ್ಯಮವೂ ಕೂಡ ಇಡೀ ಏಷ್ಯಾದಲ್ಲಿ ಭಾರತ ಮಾತ್ರ ಇಸ್ರೇಲ್ನ ಅತಿ ದೊಡ್ಡ ಕಾರ್ಯತಂತ್ರದ ಪಾಲುದಾರ ದೇಶವಾಗಿದೆ ಅಂತ ಚಿಂತಿತವಾಗಿದೆ. ಗೆಳೆಯರೇ, ಭಾರತ ವಿಶ್ವಸಂಸ್ಥೆಯಲ್ಲಿ ಇಸ್ರೇಲನ್ನ ಬೆಂಬಲಿಸದೆ ಪ್ಯಾಲೆಸ್ತೀನ್ ಪರವಾಗಿ ಮತ ಚಲಾಯಿಸಿದರೂ ಕೂಡ ಭಾರತ ಇಲ್ಲಿ ಇಸ್ರೇಲ್ ಮೇಲೆ ಯಾವುದೇ ಒತ್ತಡವನ್ನ ಹೇರುವುದಕ್ಕಾಗಿ ಪ್ರಯತ್ನ ಮಾಡಲಿಲ್ಲ. ಭಾರತ ಮತ್ತು ಇಸ್ರೇಲ್ ಈಗಾಗಲೇ ರಕ್ಷಣಾ ಪಾಲುದಾರರು ಮತ್ತು ಆಪ್ತ ಮಿತ್ರರು. ಈ European ದೇಶಗಳು ಇಸ್ರೇಲ್ ಮೇಲೆ ಆರ್ಥಿಕ ಒತ್ತಡ ಹೇರುವುದಕ್ಕಾಗಿ ಪ್ರಯತ್ನಿಸಿದವು. ಆದರೆ European ದೇಶಗಳ ಆ ಪ್ರಯತ್ನ ಯಶಸ್ವಿಯಾಗಲಿಲ್ಲ. ಯಾಕಂದ್ರೆ ಇಲ್ಲಿ ಇಸ್ರೇಲ್ನ ಸಹಕಾರದಿಂದ ಭಾರತವು ಆ ನಷ್ಟವನ್ನ ಭರಿಸುತ್ತಿದೆ. ಹಾಗೂ ಈ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿ ಇಸ್ರೇಲ್ಗೆ ಅತಿ ದೊಡ್ಡ ಬೆಂಬಲ ನೀಡ್ತಾ ಇರುವುದು ಅಮೆರಿಕ ಅಂತ ಹೇಳಬಹುದು. ಅದರ ನಂತರ ಇಡೀ ಏಷ್ಯಾದಲ್ಲಿ ಭಾರತ ಮಾತ್ರ ಇಸ್ರೇಲ್ನ ಅತಿ ದೊಡ್ಡ ಮಿತ್ರ ರಾಷ್ಟ್ರವಾಗಿದೆ. ವಿಶ್ವಸಂಸ್ಥೆಯಲ್ಲಿ ಭಾರತವು ಪ್ಯಾಲೆಸ್ತೀನನ್ನ ಬೆಂಬಲಿಸಿದ್ದರೂ ಸಹ ಇಸ್ರೇಲ್ನೊಂದಿಗಿನ ಭಾರತದ ರಕ್ಷಣಾ ಸಂಬಂಧಗಳು ಬಲವಾಗಿವೆ. ಅದಕ್ಕಾಗಿಯೇ ಪ್ಯಾಲೆಸ್ತೈನನ್ನ ಬೆಂಬಲಿಸದ ಹೊರತಾಗಿಯೂ ಭಾರತ ಇಸ್ರೇಲ್ನೊಂದಿಗಿನ ತನ್ನ ರಕ್ಷಣಾ ಸಂಬಂಧಗಳನ್ನು ಕಡಿಮೆ ಮಾಡಿಲ್ಲ. ಅದಕ್ಕೆ ಬದಲಾಗಿ ಇಸ್ರೇಲ್ ಮೇಲೆ ಒತ್ತಡ ಹೇರ್ತಾ ಇರುವ European ದೇಶಗಳ ನಡುವೆ ಇಸ್ರೇಲ್ ಮತ್ತು ಭಾರತ ತಮ್ಮ ರಕ್ಷಣಾ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುತ್ತಿವೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಹಾಗೂ ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.